ನಮಸ್ಕಾರ, ನಾನು ಸಪ್ನಾ. ಸರ್ಕಾರ ಸ್ವಾಧೀನಪಡಿಸಿಕೊಳ್ಳೋ ಭೂಮಿಗೆ ಸೂಕ್ತ ಪರಿಹಾರನ ನೀಡಬೇಕು ಅಂತ ಒತ್ತಾಯಿಸಿ ಉತ್ತರ ಪ್ರದೇಶದ ಸುಮಾರು 20 ಜಿಲ್ಲೆಗಳ ರೈತರು ನೊಯ್ಡಾದ ಮಹಾಮಯ ಮೇಲ್ಸೇತುವೆಯಿಂದ ದೆಹಲಿಯತ್ತ ಸೋಮವಾರ ಪ್ರತಿಭಟನಾ ಮೆರವಣಿಗೆ ಮೂಲಕ ತೆರಳಿದ್ದಾರೆ. ಆದರೆ ರೈತರನ್ನ ದೆಹಲಿ ಗಡಿಯಲ್ಲಿ ತಡೆಯಲಾಗಿದೆ. ರೈತರು ನಡೆಸ್ತಾ ಇರೋ ದೆಹಲಿ ಚಲೋ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ನೀವು ನಮ್ಮ eedina YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವಾದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಪ್ರತಿ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಅನ್ನ Click ಮಾಡಿ. ಈಗ ರೈತರ ದೆಹಲಿ ಚಲೋ ವಿಚಾರಕ್ಕೆ ಬರೋಣ. ಐತಿಹಾಸಿಕ ರೈತ ಹೋರಾಟದ ತಾಣ ಆಗಿದ್ದ ದೆಹಲಿ ಗಡಿಯಲ್ಲಿ ಮತ್ತೆ ರೈತರ ಘೋಷ ಮೊಳಗ್ತಾ ಇದೆ. ಉತ್ತರ ಪ್ರದೇಶದ ರೈತರು ದೆಹಲಿ ಚಲೋ ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ಅಧಿಕಾರಿಗಳ ಮನವಿಯ ಮೇರೆಗೆ ದೆಹಲಿ ಸಮೀಪದ ನೋಯ್ಡಾದಲ್ಲಿ ರೈತರು ತಮ್ಮ ಹೋರಾಟವನ್ನ ಸ್ಥಗಿತಗೊಳಿಸಿದ್ದಾರೆ. ತಮ್ಮ ಬೇಡಿಕೆಗಳನ್ನ ಈಡೇರಿಸೋದಕ್ಕೆ ಸರ್ಕಾರಕ್ಕೆ 7 ದಿನಗಳ ಗಡುವನ್ನ ನೀಡಿದ್ದಾರೆ. ಒಂದು ವಾರದಲ್ಲಿ ಬೇಡಿಕೆಗಳನ್ನ ಸರ್ಕಾರ ಪೂರೈಸದೇ ಇದ್ರೆ ದೆಹಲಿಯತ್ತ ಹೋರಾಟದ ಗಟ್ಟಿ ಹೆಜ್ಜೆನ ಹಾಕೋದಾಗಿ ಎಚ್ಚರಿಕೆಯನ್ನ ನೀಡಿದ್ದಾರೆ. ಕೈಗಾರೀಕರಣ ಅಭಿವೃದ್ಧಿ ಹೆಸರಿನಲ್ಲಿ ಸರ್ಕಾರ ಸ್ವಾಧೀನಪಡಿಸಿಕೊಂಡಿರೋ ತಮ್ಮ ಜಮೀನಿಗೆ ಸೂಕ್ತ ಪರಿಹಾರ ನೀಡಬೇಕು ಅಂತ ರೈತರು ಆಗ್ರಹ ಮಾಡಿದ್ದಾರೆ. ಭಾರತೀಯ ಕಿಸಾನ್ ಪರಿಷತ್ ಮತ್ತು ಕಿಸಾನ್ ಮಜ್ದೂರ್ ಮೋರ್ಚಾ ಹಾಗೂ ಸಂಯುಕ್ತ ಕಿಸಾನ್ ಮೋರ್ಚಾ ಸೇರಿದಂತೆ ನಾನಾ ರೈತ ಸಂಘಟನೆಗಳ ನೇತೃತ್ವದಲ್ಲಿ ರೈತರು ಹೋರಾಟಕ್ಕೆ ಇಳಿದಿದ್ದಾರೆ. ಎಸ್ಕೆಎಂ ಹೇಳುವಂತೆ ಉತ್ತರ ಪ್ರದೇಶದ 2013ರ ಭೂ ಸ್ವಾಧೀನ ಕಾಯ್ದೆಯಡಿ ಸ್ವಾಧೀನ ಮಾಡಿಕೊಂಡ ಭೂಮಿಗೆ ಕಡ್ಡಾಯವಾಗಿ ಪರಿಹಾರನ ನೀಡಬೇಕು. ರೈತರ ಭೂಮಿಯನ್ನ ಸ್ವಾಧೀನಪಡಿಸಿಕೊಂಡಿರೋ ಸರ್ಕಾರ ರೈತರಿಗೆ ಸರಿಯಾಗಿ ಪರಿಹಾರ ನೀಡಿಲ್ಲ. ಬಾಕಿನ ಪಾವತಿ ಮಾಡುವಂತೆ ಒತ್ತಾಯಿಸಿ ಪ್ರತಿಭಟನೆ ಹಕ್ಕೊತ್ತಾಯ ಸಲ್ಲಿಸಿದ್ರು ಕೂಡ ಸರ್ಕಾರ ಸ್ಪಂದಿಸಿಲ್ಲ. ಇದರ ಪರಿಣಾಮ ದೆಹಲಿ ಚಲೋ ಹೋರಾಟ ಅನಿವಾರ್ಯ ಆಗಿದೆ. ಸಂಸತ್ತಿನಲ್ಲಿ ಚಳಿಗಾಲದ ಅಧಿವೇಶನ ನಡೀತಾ ಇದೆ. ಈ ಸಮಯದಲ್ಲಿ ರೈತರು ತಮ್ಮ ಬೇಡಿಕೆಗಳ ಈಡೇರಿಕೆಗಾಗಿ ಹೋರಾಟನ ನಡೆಸ್ತಾ ಇದ್ದಾರೆ. ಸೋಮವಾರ ಅಲಿಘಡ್ ಮತ್ತು ಆಗ್ರಾ ಸೇರಿದಂತೆ ಉತ್ತರ ಪ್ರದೇಶದ 20 ಜಿಲ್ಲೆಗಳ ರೈತರು ದಾದ್ರಿ ನೋಯ್ಡಾದ ಗಡಿಯಲ್ಲಿ ಜಮಾಯಿಸಿ ದೆಹಲಿಯತ್ತ ಪಾದಯಾತ್ರೆಯನ್ನು ಹೊರಟಿದ್ರು. ನೋಯ್ಡಾ ದೆಹಲಿ ನಡುವಿನ ಜಿಲ್ಲಾ ಗಡಿಯಲ್ಲಿ ಬೃಹತ್ ಬ್ಯಾರಿಕೇಡ್ಗಳನ್ನ ಹಾಕಿ ಭಾರಿ ಭದ್ರತೆಯೊಂದಿಗೆ ರೈತರನ್ನ ಪೊಲೀಸರು ತಡೆದ್ರು. ಇದರ ಪರಿಣಾಮ ರೈತರು ಯಮುನಾ ಎಕ್ಸ್ಪ್ರೆಸ್ ವೇನಲ್ಲಿನೇ ಧರಣಿಗೆ ಕುಳಿತರು. ಇನ್ನು ಧರಣಿ ಕುಳಿತ ರೈತರ ಮನವೊಲಿಸೋದಕ್ಕೆ ಹಿರಿಯ ಪೊಲೀಸ್ ಅಧಿಕಾರಿಗಳ ದಂಡು ಚಿಲ್ಲಾ ಗಡಿಗೆ ಧಾವಿಸಿತು. ಇನ್ನು ಅಧಿಕಾರಿಗಳ ಮನವಿಗೆ ಓಗೊಟ್ಟಿರೋ ರೈತರು ಸರ್ಕಾರಕ್ಕೆ 7 ದಿನಗಳ ಕಾಲಾವಕಾಶನ ನೀಡಿದ್ದಾರೆ. ಆ ಒಂದು ವಾರದೊಳಗೆ ತಮ್ಮ ಬೇಡಿಕೆಗಳನ್ನ ಈಡೇರಿಸಬೇಕು ಅಂತ ಎಚ್ಚರಿಕೆಯನ್ನ ನೀಡಿದ್ದಾರೆ. ಇನ್ನು ರೈತರಿಗೆ ನ್ಯಾಯವನ್ನ ದೊರಕಿಸಿಕೊಡುವಲ್ಲಿ ಯೋಗಿ ಆದಿತ್ಯನಾಥ್ ಸರ್ಕಾರ ಸಂಪೂರ್ಣ ವಿಫಲ ಆಗಿದೆ. ಬಿಜೆಪಿ ನೇತೃತ್ವದ ಉತ್ತರ ಪ್ರದೇಶದ ಸರ್ಕಾರ 2017ರಿಂದ ಭೂ ಸ್ವಾಧೀನ ಪರಿಹಾರ ದರವನ್ನ ಪರಿಷ್ಕರಣೆ ಮಾಡಿಲ್ಲ. ಭೂ ಮಾಲೀಕರಿಗೆ 2013ರ ಭೂ ಸ್ವಾಧೀನ ಕಾಯ್ದೆಯಿಂದ ಖಾತ್ರಿಪಡಿಸಿದ ಸಮರ್ಪಕ ಕಾನೂನುಬದ್ಧ ಪರಿಹಾರ ಮತ್ತು ಇತರ ಪ್ರಯೋಜನಗಳನ್ನ ನೀಡೋದಕ್ಕೆ ಆಗಿಲ್ಲ. ಬದಲಾಗಿ ರೈತರನ್ನ ಶೋಷಿಸಲಾಗ್ತಾ ಇದೆ ಅಂತ ರೈತ ಸಂಘಟನೆಗಳು ಆಕ್ರೋಶಗೊಂಡಿದ್ದಾವೆ. ಇನ್ನು ಭೂಸ್ವಾಧೀನದಿಂದ ಭೂಮಿ ಕಳೆದುಕೊಂಡ ನಿರಾಶ್ರಿತರಾದ ರೈತರಿಗೆ ಉದ್ಯೋಗ ಸೌಲಭ್ಯ ಮತ್ತು ಪುನರ್ವಸತಿಗಾಗಿ 10%ನಷ್ಟು ಅಭಿವೃದ್ಧಿಪಡಿಸಿದ ನಿವೇಶನಗಳನ್ನು ನೀಡೋದಾಗಿ ಸರ್ಕಾರ ಹೇಳಿತ್ತು. ಆದರೆ ಭೂಮಿ ಕಳೆದುಕೊಂಡ ರೈತರಿಗೆ ಈವರೆಗೆ ಯಾವುದೇ ಸೌಲಭ್ಯಗಳು ದೊರೆತಿಲ್ಲ. ನಿರಾಶ್ರಿತರಾದ ರೈತರನ್ನ ಸರ್ಕಾರ ಭೇಟಿ ಮಾಡಿಲ್ಲ ಅಂತ ಆರೋಪ ಮಾಡ್ತಾ ಇದೆ. ನಾವು ಎಚ್ಚೆತ್ಕೊಂಡಿದ್ದೇವೆ. ಸರ್ಕಾರದ ಬೇಜವಾಬ್ದಾರಿ ರೈತ ವಿರೋಧಿ ಧೋರಣೆಯನ್ನ ರಾಜ್ಯದ ರೈತರು ಅರ್ಥ ಮಾಡ್ಕೊಂಡಿದ್ದಾರೆ. ಸರ್ಕಾರ ತನ್ನ ಧೋರಣೆಯನ್ನ ಬದಲು ಮಾಡ್ಕೊಳ್ದಿದ್ರೆ ರಾಜ್ಯದಲ್ಲಿ ಬೃಹತ್ ರೈತ ಹೋರಾಟಗಳು ಭುಗಿಲೇಳಲಿವೆ ಅಂತ ಎಸ್ಕೆಎಂ ಮುಖಂಡ ರಾಜ್ವೀರ್ ಲಾವಾನಿ ಅವರು ಹೇಳಿದ್ದಾರೆ. ನಮ್ಮ ಭೂಮಿಯನ್ನ ಸರ್ಕಾರ ಸ್ವಾಧೀನಪಡಿಸಿಕೊಂಡಿದೆ, ಆದ್ರೆ ಭೂಮಿಗೆ ಸರಿಯಾಗಿ ಬೆಲೆಯನ್ನ ನಿಗದಿ ಮಾಡಿಲ್ಲ, ಪರಿಹಾರವನ್ನು ಕೂಡ ನೀಡಿಲ್ಲ. ಭೂಸ್ವಾಧೀನ ಮತ್ತು ಪರಿಹಾರ ಪ್ರಕ್ರಿಯೆಯಲ್ಲಿ ಅವ್ಯವಹಾರಗಳು ನಡೆದಿದ್ದಾವೆ. ಅದನ್ನ ಸರಿಪಡಿಸಿ ಸೂಕ್ತ ಪರಿಹಾರ ನೀಡಬೇಕು ಅಂತ ರೈತ ಹೋರಾಟಗಾರರಾದ ನರೇಶ್ ಚೌಧರಿ ಅವರು ಆಗ್ರಹ ಮಾಡಿದ್ದಾರೆ. ಅಲ್ಲದೆ ಯೋಗಿ ಸರ್ಕಾರ ವಿದ್ಯುತ್ ಖಾಸಗೀಕರಣ ಮಾಡಿ ರೈತರ ಪಂಪ್ಸೆಟ್ಗಳಿಗೆ ಮೀಟರ್ ಅನ್ನ ಅಳವಡಿಸೋದಕ್ಕೆ ಮುಂದಾಗಿದೆ. ಸರ್ಕಾರ ತನ್ನ ನಿರ್ಧಾರವನ್ನ ಬದಲು ಮಾಡಬೇಕು. ವಿದ್ಯುತ್ ಖಾಸಗೀಕರಣ ಮತ್ತು ಕೃಷಿ ಪಂಪ್ಸೆಟ್ಗಳಿಗೆ ಮೀಟರ್ ಹಾಕೋ ಹುನ್ನಾರದಿಂದ ಹಿಂದೆ ಸರಿಬೇಕು ಅಂತ ರೈತರು ಒತ್ತಾಯ ಮಾಡಿದ್ದಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.